ನಮಸ್ತೆ friends, welcome back to D S let's do ಚಾನಲ್ಗೆ ಸ್ವಾಗತ. ಈ ದಿನ ತಂಬಿಟ್ಟಿನ ಆರತಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಅಣ್ಣಮ್ಮ ದೇವಿಗೆ ತುಂಬಾ ಇಷ್ಟವಾದಂತಹ ದೀಪ, ಮತ್ತು ಗಂಗಮ್ಮ ಜಾತ್ರೆಗಳಲ್ಲೆಲ್ಲ ಈ ದೀಪನ ಮಾಡ್ತಾರೆ. ಮತ್ತು ನೈವೇದ್ಯಕ್ಕೂ ಸಹ ನಾವು ಇಟ್ಕೋಬೋದು ತಂಬಿಟ್ಟಿನ ಆರತಿ. ದೇವಿಗೆ ತುಂಬಾ ಇಷ್ಟ ಫ್ರೆಂಡ್ಸ್. ಬನಶಂಕರಮ್ಮ ದೇವಿಗೆ, ಎಲ್ಲ ದೇವಿಗೂ ಸಹ ನಾವು ತಂಬಿಟ್ಟಿನ ಆರತಿ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ನಾವು ರೇಷನ್ ಅಕ್ಕಿನ ತೊಗೋಬೇಕು. ಇದೊಂದು ಫೈವ್ ಅವರ್ಸು ನಾವು ನೆನೆಸ್ಕೋಬೇಕು ಫ್ರೆಂಡ್ಸ್. ರೇಷನ್ ಅಕ್ಕಿ ತೊಗೊಂಡು ನಾವು ಫೈವ್ ಅವರ್ಸು ನಾವು ನೀರಲ್ಲಿ ನೆನೆಸಿಟ್ಕೋಬೇಕು. ಫೈವ್ ಅವರ್ಸ್ ಆದಮೇಲೆ ನಾವು ಒಂದು ಬಟ್ಟೆ ತೊಗೊಂಡು ಒ ಇದು ವೈಟ್ ಬಟ್ಟೆ ತೊಗೊಂಡು ನಾವು ಗಾಳೀಲಿ ಹಾರಾಕಬೇಕು ಫ್ರೆಂಡ್ಸ್. ಒಂದು ಅರ್ಧ ಗಂಟೆ ಹಾಕಿದ್ರೆ ಆರೋ ಆರೋಗುತ್ತೆ ಫ್ರೆಂಡ್ಸ್. ಅಕ್ಕಿನ ನೀಟಾಗಿ ಒದ್ದೆ ಎಲ್ಲ ಇರಬಾರ್ದು. ಆ ರೀತಿ ನಾವು ಒದ್ದೆನ ಎಲ್ಲ ಹೋಗೋ ಥರ ನಾವು ಒಣಗಾಕೋಬೇಕು ಫ್ರೆಂಡ್ಸ್. ಅಕ್ಕಿನ ಆರಿದ್ಮೇಲೆ ನಾವು ಪೌಡ್ರ್ ಮಾಡಿ ತಂಬಿಟ್ಟಿನ ಆರತಿಗೆ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡಿದ್ರೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಫ್ರೆಂಡ್. ಈಗ ಫಸ್ಟು ನಾವು ಪೌಡ್ರ್ ಮಾಡಿಟ್ಕೊಳ್ಳೋಣ. ಅಕ್ಕಿ ಆರಿದೆ ನೋಡಿ ಫ್ರೆಂಡ್ಸ್, ಅಕ್ಕಿ ಆರಿದೆ. ಈಗ ನಾವು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಸಾಫ್ಟಾಗಿರಬೇಕು, ನಾವು ಸಾಫ್ಟಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಸಾಫ್ಟಾಗಿ ಆಗಿದೆ. ಇದೇ ರೀತಿ ನಾವು ಎಲ್ಲ ಅಕ್ಕಿನ ಸೇರಿಸ್ಕೊಂಡು ನಾವು ಸಾಫ್ಟಾಗಿ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀವಿ. ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಪಾಕ ರೆಡಿ ಮಾಡ್ಕೊಳ್ಳೋಣ ತಂಬಿಟ್ಟಿಗೆ. ಈಗ ಒಂದು ಬೌಲ್ನ ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು ಪಾಕ ಬರೋಕ್ಕೆ. ನೋಡಿ, ಸ್ವಲ್ಪ ಸ್ವಲ್ಪ ಕಾಲು ಗ್ಲಾಸಷ್ಟು ನಾವು ನೀರನ್ನ ಸೇರಿಸ್ಕೊಂಡು ನೀರು ಕುದ್ದಿದ ನಂತರ ನಾವು ಉಂಡೆ ಬೆಲ್ಲನ ತೊಗೊಂಡಿದ್ದೀವಿ. ಒಂದು ಅಚ್ಚು ಉಂಡೆ ಬೆಲ್ಲನ ತೊಗೊಂಡು ಪುಡಿ ಮಾಡಿಟ್ಕೊಂಡಿದ್ದೀವಿ. ಪುಡಿ ಮಾಡ್ಕೊಂಡಿರೋದನ್ನು ನಾವು ಪ್ಯಾನ್ಗೆ ಸೇರಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಕರಗಬೇಕು, ಕರಗ್ಬಿಟ್ಟು ಕುದಿಬೇಕು ಫ್ರೆಂಡ್ಸ್. ಎಳೆ ಪಾಕ ಬರಬಾರ್ದು, ಸ್ವಲ್ಪ ಕೈಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಉಂಡೆ ಕಟ್ಟೋ ರೀತಿಯಲ್ಲಿ ಬರಬೇಕು. ನೋಡಿ ಫ್ರೆಂಡ್ಸ್, ತುಂಬ ಎಳೆ ಆಗಿದೆ. ಇನ್ನು ಚೆನ್ನಾಗಿ ಕುದಿಬೇಕು. ಈ ಥರ ಕೈಯಲ್ಲಿ ಇಟ್ಕೊಂಡ್ರೆ ಕೈಯಲ್ಲಿ ಸಿಗಬೇಕು ಫ್ರೆಂಡ್ಸ್. ಕೈಯಲ್ಲಿ ಸಿಕ್ಕಿದಾಗ ಅದು ಪಾಕ ರೆಡಿಯಾಗಿದೆ ಅಂತ. ನಂತರ ಪಾಕ ರೆಡಿ ಆದರೆ ನಾವು ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ನಾವು ಸೇರಿಸ್ಕೊಂಡು ನಾವು ತಂಬಿಟ್ಟು ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಇದೇ ಥರ ನಾವು ನೀರಲ್ಲಿ ಸೇರಿಸ್ಕೊಂಡ್ರೆ ಪಾಕನ ಕರಗಿರೋ ಬೆಲ್ಲನ ಗೊತ್ತಾಗುತ್ತೆ ಪಾಕ ಬಂದಿದೆ ಇಲ್ಲ ಅಂತ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಗಟ್ಟಿಯಾಗಿ ಸಿಗುತ್ತಲ್ಲ ಕೈಗೆ. ಈಗ ಪಾಕ ರೆಡಿಯಾಗಿದೆ, ಸ್ವಲ್ಪ ಎಳೆ ಪಾಕ ಇದೆ. ಈಗ ನಾವು ಈಗ ನಾವು ಪಾಕಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸಿಲಿ ಹಾಕ್ಕೊಂಡಿದ್ದೀವಲ್ವ, ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ನಾವು ತಿರುಗಿಸ್ತಾ ಬರಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಬರಬೇಕು. ಅಕ್ಕಿ ಹಿಟ್ಟನ್ನ ನಾವು ಕೋಲಿನಲ್ಲಿ ನಾವು ತಿರುಗಿಸ್ತಾ ಬರಬೇಕು ಸ್ವಲ್ಪ ಸ್ವಲ್ಪನೇ. ಈಗ ನಾವು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ತಾ ತಿರುಗಿಸ್ತಾ ಬರಬೇಕು. ಪಾಕ ಗಟ್ಟಿ ಆಗೋವರೆಗೂ ನಾವು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಬರಬೇಕು. ಆಗ ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ. ಈಗ ಒಂದು ಬಟ್ಲಷ್ಟು ನಾವು ತೆಂಗಿನಕಾಯಿನ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀವಿ. ಕಳಕ ಬೀಜ ಒಂದು ಬಟ್ಲನ್ನ ನಾವು ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀವಿ. ಈಗ ಒಂದು ಬಟ್ಲು ಹುರಿಗಡಲೆ ಮೂರನ್ನು ಸೇರಿಸ್ಕೊಂಡು ನಾವು ಈಗ ಮಿಕ್ಸ್ ಮಾಡ್ಕೋಬೇಕು. ಈಗ ಇನ್ನೂ ಗಟ್ಟಿ ಬಂದಿಲ್ಲ, ಹೀಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಅಕ್ಕಿ ಹಿಟ್ಟನ್ನ ನಾವು ತಿರುಗಿಸ್ತಾ ಇದ್ದರೆ ಗಟ್ಟಿ ಬರುತ್ತೆ. ದೀಪ ಮಾಡೋ ಅದಕ್ಕೆ ಬರಬೇಕು ಫ್ರೆಂಡ್ಸ್. ಈಗ ಅಕ್ಕಿ ಹಿಟ್ಟನ್ನ ಮತ್ತೆ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ತಿರುಗಿಸ್ತಾ ಬರಬೇಕು. ಈಗ ಮತ್ತೆ ತಿರುಗಿಸಿದ್ರೆ ಈಗ ಕೈಯಲ್ಲಿ ಇಟ್ಕೊಂಡ್ರೆ ಉಂಡೆ ಬರೋ ರೀತಿಯಲ್ಲಿ ನಾವು ಬರೋವರೆಗೂ ನಾವು ಇದೇ ಥರ ಅಕ್ಕಿ ಹಿಟ್ಟನ್ನ ತಿರುಗಿಸ್ತಾ ಇರಬೇಕು. ಆಗ ಕೈಯಲ್ಲಿ ಉಂಡೆ ಕಟ್ಟಿದಾಗ ಸಿಕ್ಕಿದ್ರೆ ಆವಾಗ ಇದು ರೆಡಿ ಆಗಿದೆ, ಪರ್ಫೆಕ್ಟಾಗಿ ರೆಡಿ ಆಗಿದೆ ತಂಬಿಟ್ಟು ಮಾಡೋಕ್ಕೆ ಅಂತ ಗೊತ್ತಾಗುತ್ತೆ. ಈ ಥರ ಹುರ್ಗಡ್ಲೆ ಮತ್ತು ಕಳಕ ಬೀಜ ಇದೆಲ್ಲ ಹಾಕ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ಏಲಕ್ಕಿ ಒಂದೆರಡು ಏಲಕ್ಕಿ ತೊಗೊಂಡು ನಾನು ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಮಾಡೋದು ರೆಡಿ ಮಾಡ್ಕೊಂಡು ಈಗ ನೋಡಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಆಗಿದೆ. ಈಗ ಉಂಡೆ ಕಟ್ಟೋ ಅದಕ್ಕೆ ಬಂದಿದೆ. ಕೊಬ್ಬರಿ ಮತ್ತು ಕಳಕ ಬೀಜ ಹುರ್ಗಡ್ಲೆ ಎಲ್ಲ ಸೇರಿಸ್ಕೊಳ್ಳೋದ್ರಿಂದ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಉಂಡೆ ಕಟ್ಟೋಕ್ಕೆ ರೆಡಿಯಾಗಿದೆ. ಈಗ ತಂಬಿಟ್ಟಿನ ಆರತಿ ಆರಾಮಾಗಿ ಮಾಡ್ಕೋಬೋದು. ಯಾವ ಶೇಪಲ್ಲಾದರೂ ಮಾಡ್ಕೊಳ್ಬೋದು, ನಿಮ್ಗೆ ಇಷ್ಟ ಬಂದ ಶೇಪಲ್ಲಿ ಮಾಡ್ಕೊಳ್ಳಿ.
ಮಾಡಿದೆ.
ಈಗ ಒಂದು ಪ್ಲೇಟ್ಗೆ ನಾವು ತುಪ್ಪನ ಹಚ್ಕೊಂಡಿದ್ದೀವಿ. ತುಪ್ಪನ ಹಚ್ಕೊಂಡು ಈಗ ತಂಬಿಟ್ಟಿನ ಉಂಡೆನ ನಾವು ಯಾವ ರೀತಿಯಾದರೂ ರೆಡಿ ಮಾಡ್ಕೋಬೋದು. ಉದ್ದಕ್ಕೆ ಶೇಪ್ ಮಾಡ್ಕೋಬೋದು,
ಹ್ಮ್ ಕಟ್ ಮಾಡು.
ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ನಾನು ರೌಂಡಾಗಿ ಶೇಪ್ ಮಾಡಿ ಅದಕ್ಕೆ ಹಳ್ಳ ಮಾಡಿದ್ದೀನಿ. ಯಾಕಂದರೆ ದೀಪ, ತುಪ್ಪದ ದೀಪ ಹಚ್ಕೋಬೇಕಲ್ಲ ಫ್ರೆಂಡ್ಸ್, ದೇವಿಗೆ ನೈವೇದ್ಯಕ್ಕೂ ಇಟ್ಕೋಬೋದು.
ಹ್ಮ್ ಕರೆಕ್ಟ್.
ದೇವ್ರ ನೈವೇದ್ಯಕ್ಕೂ ಸಹ ನಾವು ತಂಬಿಟ್ಟಿನ ಆರತಿ ಮಾಡ್ಕೋಬೋದು, ಇಟ್ಕೋಬೋದು. ಅಣ್ಣಮ್ಮ ದೇವಿಗೆ, ಗಂಗಮ್ಮ ದೇವಿಗೆ, ದೇವಸ್ಥಾನಗಳಿಗೆ ಮತ್ತು ಜಾತ್ರೆಗೆ ಹೋದಾಗ ಸಹ ನಾವು ಈ ರೀತಿಯಾಗಿ ಈಸಿಯಾಗಿ ನಾವು ತಂಬಿಟ್ಟಿನ ಆರತಿ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friends. Thank you for watching. Please subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.